ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ NAGU9 BHAKTHI SAMAACHAARA ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ money mantra ವಿಷಯದಲ್ಲಿ ತುಂಬ ಇಂಪಾರ್ಟೆಂಟ್ ಟಿಪ್ ತಂದಿದ್ದೀನಿ. ಅದು ಏನು ಅಂದರೆ, ಇವತ್ತು ಅಂದರೆ ಈ ಮಾಸದ ಒಂದು ವಿಶೇಷತೆ ಜೊತೆಗೆ ನಾವು ಹಣಕಾಸಿನ ಗ್ಯಾದರ್ ಮಾಡ್ಕೊಳ್ಳೋದು ಹೇಗೆ, ಡೆವಲಪ್ ಮಾಡ್ಕೊಳ್ಳೋದು ಹೇಗೆ, ಈ ಒಂದು ಸಣ್ಣ ಟಿಪ್ ಯೂಸ್ ಮಾಡಿ ಇವತ್ತಿನ ಮಾಡಬೇಕಾಗಿರೋ ಒಂದು ಟಿಪ್ ಇದು. ಇವತ್ತು 4:30ರಿಂದ ನೀವು 7 ಗಂಟೆ ಒಳಗಡೆ, ಯಾಕಂದರೆ ಇವತ್ತು margashiramasa ಇದೆ, ಜೊತೆಗೆ ಶ್ರವಣ ನಕ್ಷತ್ರ. ಶ್ರವಣ ನಕ್ಷತ್ರ ದಿವಸ ಯಾರು ಹುಟ್ಟಿರೋದು ಅಂದರೆ ಸಾಕ್ಷಾತ್ ವಿಷ್ಣುಮೂರ್ತಿ ಅವರು ಹುಟ್ಟಿರೋ ಶ್ರವಣ ನಕ್ಷತ್ರ ದಿವಸ, margashiramasa ದಲ್ಲಿ ಶ್ರವಣ ನಕ್ಷತ್ರ ದಿವಸ ವಿಶೇಷವಾದ ರಿಸಲ್ಟ್ ಕೊಡುವಂಥದ್ದು ಈ ಒಂದು ಟಿಪ್. ಸೊ ನೀವು ಇವತ್ತು ಈ ಪ್ರಕ್ರಿಯೆ ಮಾಡೋದ್ರಿಂದ ನಿಮಗೆ ಧನಾಗಮನ ಜಾಸ್ತಿ ಆಗುತ್ತೆ, ನೀವು ಮಾಡೋ ಒಂದು ಕೆಲಸಗಳಲ್ಲಿ ಸಕ್ಸಸ್ ಕಾಣ್ತೀರಾ. ವಿಷ್ಣುಮೂರ್ತಿ ಎಲ್ಲಿದ್ದರೆ ತಾಯಿ ಲಕ್ಷ್ಮೀನೂ ಅಲ್ಲೇ ಇರ್ತಾಳೆ. ಸೊ ಹಾಗಾಗಿ ಈ ಒಂದು ಟಿಪ್ ತುಂಬ ಇಂಪಾರ್ಟೆಂಟ್. ಇವತ್ತು ಮಿಸ್ ಮಾಡದೆ ಕೊನೆವರೆಗೂ ನೋಡಿ ಏನು ಮಾಡಬೇಕು ಅನ್ನೋದು ಹೇಳ್ತೀನಿ. ಸಿಂಪಲ್, ಇದಕ್ಕೇನು ಜಾಸ್ತಿ ನೀವು ಖರ್ಚು ಮಾಡೋಷ್ಟಿಲ್ಲ, ಸ್ವಲ್ಪ ಎಫರ್ಟ್ ಕೊಡಬೇಕಷ್ಟೇ. ಇವತ್ತು 4:30ರಿಂದ 7 ಗಂಟೆ ಒಳಗಡೆ ಅರಳಿ ಮರದ ಹತ್ರ ಹೋಗ್ಬಿಟ್ಟು ಅಲ್ಲಿ ಒಂದು ಉದುರಿರ್ತದಲ್ಲ ಎಲೆ, ಅದರಲ್ಲಿ ಸ್ವಚ್ಛವಾದ ಒಂದು ಎಲೆ ತಗೊಳ್ಳಿ, ಗ್ರೀನ್ ಕಲರ್ ಇರೋವಂಥದ್ದು ಹುಡುಕಿ ಸ್ವಲ್ಪ ಪ್ರಯತ್ನ ಮಾಡಬೇಕು. ಗ್ರೀನ್ ಕಲರ್ ಒಂದು ಎಲೆ ಡ್ಯಾಮೇಜ್ ಇಲ್ದಿರೋ ಅಂಥದ್ದು ತಗೊಳ್ಳಿ. ಅದನ್ನು ನೀಟಾಗಿ ತೊಳೆದ್ಬಿಟ್ಟು ಸ್ವಚ್ಛವಾದ ನೀರಿನಿಂದ ತೊಳೆದ್ಬಿಟ್ಟು ಗಂಧವನ್ನು ತಗೊಂಡು ಅದರ ಮೇಲೆ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅನ್ನೋ ಒಂದು ಈ ನಾಮವನ್ನು ಬರೀಬೇಕು. ಅದ್ರ ಮೇಲೆ ನಿಮ್ಮ ಕೈಯಾರೆ ಗಂಧದಲ್ಲಿ ಅಷ್ಟು ದೊಡ್ಡದಾಗಿ ಒಂದು ಚಿಕ್ಕದ ಎಲೆ ಮೇಲೆ ಬರೆಯೋಕ್ಕಾಗಿಲ್ಲ ಅಂದರೂ ಅರಿಶಿಣ ಜೊತೆಗೆ ಹಾಲನ್ನು ಬೆರೆಸ್ಬಿಟ್ಟು ಒಂದು ಚಿಕ್ಕ ಕಡ್ಡಿ ಯಾವ್ದಾರ ತಗೊಳ್ಳಿ, ಸಾಂಬ್ರಾಣಿ ಕಡ್ಡಿ ಯಾವುದಾದ್ರೂ ಒಂದು ತಗೊಂಡು ಅದ್ರ ಮೇಲೆ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ಬರೆದು ಬಿಟ್ಟು ಆ ಎಲೆನ ತಗೊಂಬಂದು ನೀವು ಪೂಜೆ ಮಾಡೋ ಒಂದು ದೇವಸ್ಥಾನ, ಮನೆಯಲ್ಲಿ ದೇವರ ಮನೆ ಇರ್ತದಲ್ಲ, ಅಲ್ಲಿ ಇಟ್ಬಿಟ್ಟು ಪೂಜೆ ಮಾಡಿ ನಿಮ್ಮ ಇಷ್ಟಾರ್ಥಗಳನ್ನು ಬೇಡ್ಕೊಳ್ಳಿ. ಯಾಕಂದರೆ ವಿಷ್ಣು ಮೂರ್ತಿಗೆ ನೀವು ಪೂಜೆ ಮಾಡಿದ್ರೆ ಲಕ್ಷ್ಮಿನೂ ಒಲಿತಾಳೆ. ಸೊ ಹಾಗಾಗಿ ವಿಷ್ಣು ಹುಟ್ಟಿರೋ ಒಂದು ನಕ್ಷತ್ರ ದಿವಸ ಇವತ್ತು ನಾವು ವಿಷ್ಣುವಿನ ಮನೆಗೆ ತಂದಂಗೆ ಶ್ರವಣ ಮಾಸದಲ್ಲಿ, ಶ್ರವಣ ನಕ್ಷತ್ರದಲ್ಲಿ, margashiramasa ದಲ್ಲಿ ಎಸ್ಪೆಷಲಿ ಈ ಮಾಸ ಎಲ್ಲ ವಿಷ್ಣುವಿನಿಗೆ ಪೂಜೆ ಮಾಡಿದ್ರೆ ಒಳ್ಳೆ ಒಳ್ಳೆ ರಿಸಲ್ಟ್ ಇರ್ತದೆ. ಅದ್ರ ಜೊತೆಗೆ ಈ ಮಾಸದಲ್ಲಿ ಎಸ್ಪೆಷಲಿ ಗುರುವಾರ ಲಕ್ಷ್ಮಿಗೆ ಪೂಜೆ ಮಾಡಿದ್ರೆ ಒಳ್ಳೆ ರಿಸಲ್ಟ್ ಕೊಡ್ತದೆ. ನಾವು ಲಕ್ಷ್ಮೀ ಪೂಜೆ ಅಂದ ತಕ್ಷಣ ಶುಕ್ರವಾರನೇ ಮೈಂಡಲ್ಲಿ ಇಟ್ಕೊಂಡಿರ್ತೀವಿ. ಇಲ್ಲಿ ಕ್ಯಾಶುವಲ್ ಆಗಿ ಹೇಳೋದೇನೆಂದರೆ, margashiramasa ದಲ್ಲಿ ಗುರುವಾರ ದಿವಸ ಲಕ್ಷ್ಮಿಗೆ ಪೂಜೆ ಮಾಡಿದ್ರೆ ಒಳ್ಳೆ ಒಳ್ಳೆ ರಿಸಲ್ಟ್ ಕೊಡ್ತದೆ. ನಮಗೆ ಇಲ್ಲಿ ಲಕ್ಷ್ಮೀ ವಾರ ಅಂತ ಹೇಳೋದು ಗುರುವಾರನೇ. ಶುಕ್ರವಾರ ನಾವು ಎಷ್ಟೇ ಆರಾಧನೆ ಮಾಡಿದ್ರು ತಾಯಿಗೆ ಇಷ್ಟವಾಗಿರೋ ದಿವಸ ಗುರುವಾರ. ಸೊ ಈ margashiramasa ದಲ್ಲಿ ಲಕ್ಷ್ಮಿಗೆ ಗುರುವಾರ ಪೂಜೆ ಮಾಡಿದ್ರೆ ಇನ್ನೂ ಚೆನ್ನಾಗಿ ಇಷ್ಟಪಡ್ತಾಳೆ. ಯಾಕಂದರೆ ಗುರುವಾರ ನಾವು ವಿಷ್ಣುಮೂರ್ತಿನೂ ಆರಾಧನೆ ಮಾಡ್ತೀವಿ, ಜೊತೆಗೆ ತಾಯಿ ಲಕ್ಷ್ಮಿನ ಆರಾಧನೆ ಮಾಡಿದ್ರೆ ಇನ್ನೂ ಖುಷಿ ಆಗ್ತಾಳೆ. ಈ ಎಲೆಯನ್ನು ಇವತ್ತು ಸಂಗ್ರಹಣೆ ಮಾಡಿ ನಿಮ್ಮ ಒಂದು ಪೂಜೆ ಮಂದಿರದಲ್ಲಿ ಇಟ್ಕೊಂಡು ಅಚ್ಚುಕಟ್ಟಾಗಿ ನೀವು ಪೂಜೆ ಮಾಡಿ ವಿಷ್ಣುಮೂರ್ತಿ ಅಷ್ಟೋತ್ತರಗಳು ಬೇಕಾದರೂ ಹೇಳ್ಕೋಬಹುದು, ಇಲ್ಲ ಆ ಒಂದು ಎಲೆ ತಂದಿಟ್ಟು ಪೂಜೆ ಮಾಡಿದ್ರು ಸಾಕು. ಲಕ್ಷ್ಮಿ ಅನ್ನೋದು ನಿಮಗೆ ಬರೋ ದಾರಿಗಳು ತೋರಿಸ್ಕೊಡ್ತದೆ. ನಿಮ್ಮ ಒಂದು ಕೆಲಸದಲ್ಲಿ ವಿಜಯವಂತವಾಗಿ ನೀವು ರಿಸಲ್ಟ್ ಪಡಿತೀರಾ. ಆವಾಗ ಹಣ ಅನ್ನೋದು ನಿಮ್ಮ ಹತ್ರಕ್ಕೆ ಅಲ್ಲಿ ಬರೋದಕ್ಕೆ ಸಾಧ್ಯ ಇದೆ. ಸೊ ಹಾಗಾಗಿ ಇವತ್ತಿನ ದಿವಸ ಈ ಟಿಪ್ ಮರೆಯದೆ ಆ್ಯಸ್ it is follow ಮಾಡಿ. ಇವತ್ತೇ ಲೇಟ್ ಮಾಡದೆ ಹೋಗಿ ಒಂದು ಎಲೆನ ಕಲೆಕ್ಟ್ ಮಾಡ್ಕೊಂಬನ್ನಿ. ಯಾವುದೇ ಕಾರಣಕ್ಕೂ ಗಿಡದಿಂದ ಅದನ್ನು ಕೀಳಕ್ಕೆ ಹೋಗಬಾರ್ದು. ಯಾಕಂದರೆ ಸಾಯಂಕಾಲದ ಹೊತ್ತು ನಾವು ಯಾವುದೇ ಗಿಡವನ್ನು ಮುಟ್ಟಬಾರ್ದು. ಜೊತೆಗೆ ಇಲ್ಲಿ ವಿಷ್ಣುಮೂರ್ತಿ ನೆಲೆಸಿರೋ ಒಂದು ಗಿಡ ಇದು ಅರಳಿ ಮರ. ಬೇಕಾದ್ರೆ ಪ್ರದಕ್ಷಿಣೆ ಹಾಕಿ, ಮುಟ್ಟದಿರೋ ಪ್ರದಕ್ಷಿಣೆ ಹಾಕ್ಬೋದು ಅಷ್ಟೇ ಹೊರತು ನೀವು ಗಿಡದಿಂದ ಎಲೆಯನ್ನು ಕೀಳಬೇಡಿ. ಅಲ್ಲಿ ಉದುರಿ ಇರೋ ಅಂಥ ಎಲೆಗಳಲ್ಲಿ ಸ್ವಚ್ಛವಾದ ಒಂದು ಎಲೆ ತಗೊಳ್ಳಿ. ನಮಗೆ ಗ್ರೀನ್ ಎಲೆ ಅವೈಲೇಬಲ್ ಇಲ್ಲ ಅಂದರೆ ಪರವಾಗಿಲ್ಲ, ಒಣಗಿರೋ ಎಲೆನೇ ತಗೊಂಬನ್ನಿ. ಪ್ರತಿಯೊಂದು ಎಲೆನಲ್ಲಿ ಶ್ರೀ ಮಹಾವಿಷ್ಣು ಅನ್ನೋರು ಇರ್ತಾರೆ. ಅದನ್ನು ತಗೊಂಬಂದು ನೀಟಾಗಿ ತೊಳೆದುಬಿಟ್ಟು ಒರೆಸಿ, ಕಾಟನ್ ಬಟ್ಟೆಯಲ್ಲಿ ಒರೆಸ್ಬಿಟ್ಟು ತ್ಯಾವ ಏನು ಇಲ್ದಿರ ಗಂಧದಲ್ಲಿ ಬರೆದ್ಬಿಟ್ಟು ನಿಮ್ಮ ದೇವರ ಮನೆಯಲ್ಲಿ ಇಟ್ಬಿಟ್ಟು ಪೂಜೆ ಮಾಡೋದು. ಇಷ್ಟೇ ಇವತ್ತು ಮಾಡಬೇಕಾಗಿರೋ ಪ್ರಕ್ರಿಯೆ. ಈ ಒಂದನ್ನು ಮಾಡಿ ನಿಮ್ಮ ಒಂದು ಮನಿ ವಿಷಯದಲ್ಲಿ ಡೆವಲಪ್ಮೆಂಟ್ ಅನ್ನೋದು ಖಂಡಿತ ಇರುತ್ತೆ. ಇವತ್ತಿನ ಮಾಡಬೇಕಾಗಿರೋ ಪ್ರಕ್ರಿಯೆ ಇದು. ಸೊ ಮಿಸ್ ಮಾಡದೆ ಆ್ಯಸ್ it is ಇದೇ ಥರ ಮಾಡ್ತೀರಾ ಅಂತ ಅನ್ಕೊತಾ ಇದ್ದೀನಿ. Thank you, thank you for watching.